ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ಆಯೋಜಿಸಲಾಗುತ್ತಿರುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಸಾರ್ವಜನಿಕರಿಂದ ಉತ್ತಮ ಪ್ರತಿಕ್ರಿಯೆ ದೊರೆಯುತ್ತಿದೆ. ಬೆಳಗಾವಿ ನಗರದ ಎಂಇಎಸ್ ಕಾಲೇಜು ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮದಲ್ಲಿ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಇಲಾಖಾ ಅಧಿಕಾರಿಗಳು ಮಾಹಿತಿ ನೀಡಿದರು. ಇದೇ ವೇಳೆ ಯಾತ್ರೆಯ ಧ್ಯೇಯೋದ್ದೇಶದ ಕುರಿತ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ನಾಗರಿಕನ ಕರ್ತವ್ಯವನ್ನು.
ಪಿ ಎಂ ಸ್ವಾನಿಧಿಯಿಂದ ಲೋನ್ ತಗೊಂಡಿದ್ದೆ.
ದೂರದರ್ಶನದೊಂದಿಗೆ ಫಲಾನುಭವಿ ವೀಣಾ, ಪ್ರಧಾನಮಂತ್ರಿ ಸ್ವ ಉದ್ಯೋಗ ಯೋಜನೆಯಡಿ ಆರ್ಥಿಕ ಸಹಾಯ ಪಡೆದು ಚಪಾತಿ ತಯಾರಿಕೆ ಯಂತ್ರ ಖರೀದಿಸಿ ಯಶಸ್ವಿಯಾಗಿ ಉದ್ಯೋಗ ನಡೆಸುತ್ತಿದ್ದೇನೆ ಎಂದರು.
ಕೆಳಗೆ ಇನ್ನೊಬ್ರು ಇದ್ದಾರೆ. ಆ, ಮತ್ತೆ ಬ್ಯಾಂಕ್ ಮ್ಯಾನೇಜರ್ ನನಗೆ ತುಂಬಾ ಸಪೋರ್ಟ್ ಮಾಡಿದ್ರು. ಫಸ್ಟ್ ಟೆನ್ ತೌಸಂಡ್ ಕೊಡ್ತೀನಿ ಅಂತ ಹೇಳಿದ್ದಾರೆ, ಆಮೇಲೆ ಟ್ವೆಂಟಿ ತೌಸಂಡ್, ಆಮೇಲೆ ಫಿಫ್ಟಿ ತೌಸಂಡ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗ ಆಲ್ರೆಡಿ ನಂದು ಫೈವ್ ಮಂತ್ಸ್ ಆಗಿದೆ ನಾನು ತಗೊಂಡು. ಆ, ತುಂಬಾ ಬೆನಿಫಿಟ್ ಆಗ್ತಾ ಇದೆ. ಹಿಂಗೆ ಎಲ್ರಿಗೂ ಹೆಲ್ಪ್ ಆಗ್ಲಿ ಅಂತ.
ಪ್ರಧಾನಿ ಮೋದಿ ಅವ್ರದ ಗ್ಯಾಸ್,
ಫಲಾನುಭವಿ ಮೀನಾಕ್ಷಿ, ಉಜ್ವಲ ಯೋಜನೆಯಡಿ ಉಚಿತ ಅಡುಗೆ ಅನಿಲ ಪಡೆದುಕೊಂಡಿದ್ದು ನಿತ್ಯ ಕೆಲಸ ಕಾರ್ಯಗಳನ್ನು ಸುಗಮವಾಗಿ ನಿರ್ವಹಿಸಲು ಸಾಧ್ಯವಾಗಿದೆ ಎಂದು ತಿಳಿಸಿದರು.
ಈಗ ಅವ್ರ ಗ್ಯಾಸ್ ಕೊಟ್ಟಾಗಿಂತ್ರ ಅಂತೂ ಬೇಗನ ಅಡಿಗೆ ಆಗ್ತೈತ್ರಿ, ಮಕ್ಕಳಿಗೆ ಸ್ಕೂಲ್ ಟೈಮ್ನು ಬರೋಬ್ಬರಿ ಆಗ್ತೈತ್ರಿ. ಅದರಿಂದ ನಮಗ ಬಹಳಷ್ಟು ಅನುಕೂಲ ಆಗತೈತ್ರಿ. ಆಮೇಲೆ ಮೊದಲ ಸಬ್ಸಿಡಿನೂ ಸ್ವಲ್ಪ ಇದನ್ನ ಇರ್ತೈತ್ರಿ, ಈಗ ಸಬ್ಸಿಡಿನೂ ಜಾಸ್ತಿ ಆಗೈತ್ರಿ, ಮುನ್ನೂರು ರೂಪಾಯಿ ಮಟ್ಟ ಕೊಡತಾರ್ರಿ. ಅದರಿಂದ ನಮಗ್ ಬಹಳಷ್ಟು ಅನುಕೂಲ ಆಗತೈತ್ರಿ. ಆಮೇಲೆ ಇದು ಕೊಟ್ಟಾಗಿಂದ್ರ ನಮ್ಗಂತೂ ಎಲ್ಲಾರ್ದಿಂತ್ರನು ಅನುಕೂಲ ಆಗೈತ್ರಿ ನಮ್ಗೆ.
इधर हम लोगों का करीब ढाई सौ से
ಕೆನರಾ ಬ್ಯಾಂಕ್ ಸಿಬ್ಬಂದಿ ಸಂತೋಷ್ ಕುಮಾರ್, ಪ್ರಧಾನಮಂತ್ರಿ ವಿವಿಧ ಯೋಜನೆಯಡಿ ಬ್ಯಾಂಕಿನಿಂದ ದೊರೆಯುವ ಆರ್ಥಿಕ ನೆರವಿನ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡಲಾಗುತ್ತಿದೆ. ಅರ್ಹ ಸಾರ್ವಜನಿಕರು ಈ ಯೋಜನೆಗಳ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು.
से रिलेटेड स्कीम्स के बारे में मैंने जानकारी दिया है और लोगों का जो ये है रुझान है बहुत अच्छा है। बाकी जानकारी के लिए मैंने लोगों को आग्रह किया है वो ब्रांच में आके संपर्क करें।
ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಯಲಹಂಕ ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಡಿಜಿಟಲ್ ಪರದೆಯ ಮೂಲಕ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ, ಪ್ರಧಾನಮಂತ್ರಿ ಮುದ್ರಾ ಯೋಜನೆ, ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಸೇರಿದಂತೆ ವಿವಿಧ ಯೋಜನೆಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲಾಯಿತು. ಇದೇ ವೇಳೆ ಆರೋಗ್ಯ ಇಲಾಖೆಯಿಂದ ಜನರ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೆಸಲಾಯಿತು.
P M P M J J Y insurance ಮಾಡಿಸಿದ್ರು.
ದೂರದರ್ಶನದೊಂದಿಗೆ ಫಲಾನುಭವಿ ಭವ್ಯ, ತಮ್ಮ ತಂದೆ ಹಾಗೂ ತಾಯಿ ಅಪಘಾತದಿಂದ ಮೃತಪಟ್ಟ ಸಂದರ್ಭದಲ್ಲಿ ವೈದ್ಯಕೀಯ ವೆಚ್ಚ ಹೆಚ್ಚಾಗಿ ಆರ್ಥಿಕ ಸಂಕಷ್ಟದಲ್ಲಿದ್ದೆವು.
ಅವ್ರ ಅಪಘಾತದಲ್ಲಿ ಮರಣ ಹೊಂದಿದ್ರು ಇಬ್ಬರೂ. ಅದರಿಂದ ನಮಗೆ ಇನ್ಸೂರೆನ್ಸು ಎರಡೆರಡು ಲಕ್ಷ ಕ್ಲೈಮ್ ಆಗಿದೆ. ಅದು ನಾಲ್ಕು ಲಕ್ಷ ಬಂದಿದೆ,
ಈ ವೇಳೆ ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನೆಯಡಿ ನಾಲ್ಕು ಲಕ್ಷ ರೂಪಾಯಿ ನೇರವಾಗಿ ಖಾತೆಗೆ ಜಮೆಯಾಗಿದ್ದರಿಂದ ಅನುಕೂಲವಾಯಿತು.
ಕ್ಲೈಮ್ ಆಗಿದೆ. ಮೆಡಿಕಲ್ ಎಕ್ಸ್ಪೆನ್ಸಿವ್ ಜಾಸ್ತಿ ಆಗಿರೋದು ಎರಡೆರಡು ಲಕ್ಷದಲ್ಲಿ ಸ್ವಲ್ಪ ನಮಗೆ ಕಡಿಮೆ ಆಗಿದೆ, ಅದು ಕಡಿಮೆ ಆಗಿದೆ, ಅನುಕೂಲ ಆಗಿದೆ.
ಎಲ್ಲರೂ ಇಂತಹ ಯೋಜನೆಯಡಿ ನೋಂದಾಯಿಸಿಕೊಳ್ಳಬೇಕು ಎಂದರು.
ಹೌದು, ಗೊತ್ತಿಲ್ಲದವ್ರು ಈ ಸ್ಕೀಮ್ ಮಾಡಿಸ್ಲೇಬೇಕು ಪ್ರತಿಯೊಬ್ಬರೂ.
ಈ ಥರ ಆಕ್ಸಿಡೆಂಟ್ ಆಗಿದ್ದಾಗ ಮೆಡಿಕಲ್ ಎಕ್ಸ್ಪೆನ್ಸಿವ್ ಬಂದೇ ಬರುತ್ತೆ ಎಲ್ಲರಿಗೂ ಅದು ತಕ್ಷಣಕ್ಕೆ. ಆವಾಗ ಇದು ಇಮಿಡಿಯೇಟ್ಲಿ ಆಗುತ್ತೆ, ಯಾವುದೇ ರೀತಿ ದಲ್ಲಾಳಿಗಳ ಸಹಾಯ ಇಲ್ದಲೆ, ಯಾವುದೇ ರೀತಿ ಲಂಚ ಇಲ್ದಲೆ ಇದು ಇಮಿಡಿಯೇಟ್ಲಿ ಇದು ಕ್ಲೈಮ್ ಆಗುವಂಥ ಸ್ಕೀಮ್ ಇದು. ಇದು ಪ್ರತಿಯೊಬ್ಬರು ಮಾಡಿಸ್ಲೇಬೇಕು.
ನಾವು ಈ ಕೆನರಾ ಬ್ಯಾಂಕಲ್ಲಿ
ಫಲಾನುಭವಿ ಗಂಗಮ್ಮ, ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನೆಯಡಿ ನೋಂದಾಯಿಸಿಕೊಂಡಿದ್ದ ತಮ್ಮ ಪತಿ ಅಪಘಾತದಲ್ಲಿ ಸಿಲುಕಿ ಆಕಸ್ಮಿಕವಾಗಿ ಸಾವಿಗೀಡಾದಾಗ ಸಂಕಷ್ಟಕ್ಕೆ ಸಿಲುಕಿದ್ದೆವು. ಆದರೆ ಬಳಿಕ ಕೇಂದ್ರ ಸರ್ಕಾರದ ಯೋಜನೆಯಿಂದ ತಮಗೆ ನಾಲ್ಕು ಲಕ್ಷ ರೂಪಾಯಿ ನೇರವಾಗಿ ಖಾತೆಯಲ್ಲಿ ಜಮೆಯಾಗಿದ್ದು ಅನುಕೂಲವಾಯಿತು ಎಂದರು.
ಕಟ್ಟಾದ್ಮೇಲೆ ನಾವು ಕೊಟ್ಟು ಕೊಡೋ ಹೊತ್ತಿಗೆ ನಮಗೆ ಎಲ್ಲ ಎರಡೆರಡು ಲಕ್ಷ ನಾಲ್ಕು ಲಕ್ಷ ರೂಪಾಯಿ ಎರಡನ್ನೂ ಕಟ್ಕೊಂಡಿದ್ದು ಬಂತು. ಅದು ನಮಗೆ ಏನು ಅಂತ ಗೊತ್ತಿರಲಿಲ್ಲ. ಮಂಜುನಾಥ್ ಸರ್ ಅಂತ ಬ್ಯಾಂಕಿನವರೇ ಹೇಳಿದ್ರು ನಮಗೆ. ಇದರಲ್ಲಿ ಮೀಟಿಂಗಿಗೆ ಹೋಗಿದ್ದು, ಯಾವುದೋ ಒಂದು ಮೀಟಿಂಗಿಗೆ ಹೋಗಿದ್ದು, ಮೀಟಿಂಗಲ್ಲಿ ಈ ಥರದ್ದು ಮಾಡಿಸಿ ಸುರಕ್ಷಾ ಭೀಮಾ ಯೋಜನೆ ಅಂತ ಬಡವ್ರಿಗೆಲ್ಲ ಅನುಕೂಲ ಆಗುತ್ತೆ ಅಂತ ಹೇಳಿದರು. ಹಂಗಾಗಿ ನಾವು ಬಂದು ಒಂದೇ ಒಂದು ವಾರದಲ್ಲಿ ಮಾಡಿಸಿ.
ಕೊಪ್ಪಳ ಜಿಲ್ಲೆಯ ಭಾಗ್ಯನಗರ ಪಟ್ಟಣದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಯಾತ್ರೆಗೆ ಸಂಸದ ಸಂಗಣ್ಣ ಕರಡಿ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯ ಹೇಮಲತಾ ನಾಯಕ್, ಭಾಗ್ಯನಗರ ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ಸುರೇಶ ಬಬಲಾದಿ, ಕೊಪ್ಪಳ ಜಿಲ್ಲೆಯ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ವೀರೇಂದ್ರ ಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು.
ಅದು ನಮ್ಮ ಜಿಲ್ಲೆಯಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ.
ಬಳಿಕ ಸಂಸದ ಸಂಗಣ್ಣ ಕರಡಿ, ಎರಡು ಸಾವಿರದ ನಲವತ್ತೇಳರ ವೇಳೆಗೆ ದೇಶ ವಿಕಸಿತವಾಗಬೇಕಾದರೆ ಸರ್ಕಾರದ ಯೋಜನೆಗಳನ್ನು ಜನರು ತಿಳಿದುಕೊಂಡು ಅವುಗಳ ಲಾಭ ಪಡೆಯಬೇಕು.
ಕೆಲವೊಂದು ಕಾರ್ಯಕ್ರಮಗಳು ನಮ್ಮ ವಿಧಾನ ಪರಿಷತ್ ಸದಸ್ಯರಂತ ಸಹೋದರಿ ಹೇಮಲತಾ ಮೇಡಮ್ ಅವರು ಒಂದ್ಸರಿ ನಾನು ಜಾಯಿಂಟ್ ಆಗಿ ಕೂಡ ಅಟೆಂಡ್ ಮಾಡ್ತೀವಿ.
ಇದೇ ಧ್ಯೇಯದೊಂದಿಗೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ದೇಶಾದ್ಯಂತ ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ತಿಳಿಸಿದರು.
ಸುಮಾರು ನಾನು ಒಂದು ಇಪ್ಪತ್ತು ಇಪ್ಪತ್ತೈದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ತುಂಬಾ ಕಡೆ ಜನ ಸೇರ್ತಾ ಇದ್ದಾರೆ. ಮೋದಿಯವರ ಕಾರ್ಯಕ್ರಮಗಳನ್ನ, ಯೋಜನೆಗಳ ಬಗ್ಗೆ ತಿಳ್ಕೊಳ್ತಕ್ಕಂತ ಒಂದು ಪರಿಕಲ್ಪನೆ ಮೂಡ್ತಾ ಇದೆ. ಮೋದಿಯವರದ್ದು ಕನಸು ಏನಂದ್ರೆ, ನೀವು ಸ್ವಾಭಿಮಾನಿಗಳಾಗ್ರಿ, ಸ್ವಾವಲಂಬಿಗಳಾಗ್ರಿ, ಇನ್ನೊಬ್ಬರ ಹತ್ರ ಕೈ ಒಡ್ಡಬಾರ್ದು. ನೀವು ಆರ್ಥಿಕ ಬದುಕನ್ನ, ಸಾಮಾಜಿಕ ಬದುಕನ್ನ ಕಟ್ಕೊಳ್ತಕ್ಕಂತ ಶಕ್ತಿ ಇದೆ. ನೀವೆಲ್ಲ ಯೋಜನೆಗಳನ್ನ ತಿಳ್ಕೊಂಡು ಮುಂದೆ ಏನು ಎರಡ್ ಸಾವಿರದ ನಲವತ್ತೇಳರ ಒಂದು ಗುರಿ ಏನೈತೆ, ನೂರು ವರ್ಷದ ಏನು ಸ್ವಾತಂತ್ರ್ಯದ ದಿನ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಭಾರತ ಜಗತ್ತಿನಲ್ಲಿ ಮುಂದುವರೆದಂತ ರಾಷ್ಟ್ರ ಆಗಬೇಕಂತ ಸಂಕಲ್ಪ ಇದೆ. ಆ ಸಂಕಲ್ಪ ಯಶಸ್ವಿ ಆಗುತ್ತಂತ ನಾನು ಅನಿಸುತ್ತೆ.
ಪ್ರಧಾನ ಮಂತ್ರಿ ಫುಡ್ ಪ್ರೊಸೆಸಿಂಗ್ ಸಂಬಂಧಪಟ್ಟಿದ್ದು ರೊಟ್ಟಿ ಮಷೀನ್, ಹಿಟ್ಟಿನ ಗಿರಣಿ, ಶಾವಿಗೆ ಮಷೀನ್, ಖಾರ ಕುಟ್ಟ ಮಷೀನ್ ಮತ್ತೆ ಚಿಪ್ಸ್ ಮಷೀನ್, ಎಲ್ಲ ಮಷಿನರಿ ಅಂದ್ರೆ ಫುಡ್ಡಿಗೆ ಸಂಬಂಧಪಟ್ಟಿದ್ದ ಮಷಿನರಿ ಲೋನ್ ಬಗ್ಗೆ ನಾನು ಒಂದು ಕೇಳಿದ್ದೆ.
ಫಲಾನುಭವಿ ಬಸಯ್ಯ ಹಿರೇಮಠ, ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯಡಿ ಸಾಲ ಪಡೆದಿದ್ದು ಸ್ವಾವಲಂಬನೆಯ ಜೊತೆಗೆ ಆರ್ಥಿಕ ಸದೃಢತೆ ಸಾಧಿಸಲು ಸಹಕಾರಿಯಾಗಿದೆ ಎಂದು ಹೇಳಿದರು.
ಇದನ್ನ ಪ್ರಧಾನ ಮಂತ್ರಿ P P M I P M scheme ಅಲ್ಲಿ ಕೇಳಿದ್ದೆ ನಾನು. ಹಿಂಗಾಗಿ ನನಗದು ಒಂದು ರೊಟ್ಟಿ ಮಷಿನ್ ಮಾಡಿದ್ರೆ ಮನೆಯಲ್ಲಿ ಬಿಸ್ನೆಸ್ ಆಗುತ್ತೆ, ಸೈಡ್ ಬಿಸ್ನೆಸ್ ಮಾಡ್ಕೊಂಡು ಹೋಗ್ಬೋದು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮೇನ್ ರೋಡಲ್ಲಿ ನನ್ನ ಕಾಂಪ್ಲೆಕ್ಸ್ ಇತ್ತು, ಆ ಕಾಂಪ್ಲೆಕ್ಸ್ ಯೂಸ್ ಆಗುತ್ತೆ ಮತ್ತೆ ಜನರಿಗೆ ನಾಲ್ಕು ಮಂದಿಗೆ ರೊಟ್ಟಿ ಮಾಡ್ಕೊಂಡು ನಾವು ಮನೇಲಿ ರೊಟ್ಟಿ ಮಾಡಿ ಬೇರೆದವ್ರಿಗೆ ನಾವು ಕೊಡೋದ್ರಿಂದ ಪ್ರಾಫಿಟ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ನಾನು ಅದು ಮಷಿನರಿ ಲೋನ್ ತಗೊಂಡಿದ್ದೀನಿ. ನನಗೆ ನಾಲ್ಕು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಪಿ ಎಂ ಎ ಪಿ ಅಂದ್ರೆ ಪ್ರಧಾನ ಮಂತ್ರಿ ಫುಡ್ ಪ್ರೊಸೆಸಿಂಗ್ ಯೂನಿಟ್ ಅಲ್ಲಿ ನನಗೆ ಕೆನರಾ ಬ್ಯಾಂಕ್ ಇಂದ ಲೋನು, ಬ್ಯಾಂಕ್ ಮ್ಯಾನೇಜರ್ ಕಡೆಯಿಂದ ಲೋನ್ ಸ್ಯಾಂಕ್ಷನ್ ಆಗಿದೆ.
ಈಗ ಕೊಪ್ಪಳ ಜಿಲ್ಲೆಯಲ್ಲಿ ಪ್ರಸ್ತುತ ಮೂರು ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ವಾಹನಗಳು ಸಂಚರಿಸುತ್ತಿದ್ದು, ಇಡೀ ಜಿಲ್ಲೆಯಾದ್ಯಂತ ಇಲ್ಲಿಯವರೆಗೆ ನಾವು ನೂರ ನಲವತ್ತು ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಪೂರೈಸಿದ್ದು, ಈಗ ನಮ್ಮ ಪಟ್ಟಣ ಗ್ರಾಮ ಪಟ್ಟಣ ಪ್ರದೇಶಗಳಲ್ಲಿ ಈ ಒಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಒಂದು ಅಂಗವಾಗಿ ಇವತ್ತಿನ ದಿವಸ ಭಾಗ್ಯನಗರ ಕೊಪ್ಪಳದಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಪೂರೈಸಿದ್ದೇವೆ.
ಕೊಪ್ಪಳ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ವೀರೇಂದ್ರ ಕುಮಾರ್, ಜಿಲ್ಲೆಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಡಿ ಮೂರು ವಾಹನಗಳ ಮೂಲಕ ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಲಾಗುತ್ತಿದೆ ಎಂದು ಹೇಳಿದರು.